ಈ ವ್ಯಕ್ತಿಯ ಪರಿಚಯ ಇಲ್ಲದವರು ಬಹಳ ವಿರಳ. lulu hypermarket ಒಡೆಯ ಯೂಸುಫ್ ಅಲಿ ದೊಡ್ಡ ಬಿಸ್ನೆಸ್ ಮ್ಯಾನ್. ಜಗತ್ತಿನ ವಿವಿಧ ಭಾಗಗಳಲ್ಲಿ ದೊಡ್ಡ ಮಟ್ಟಿನ ವ್ಯಾಪಾರ ವಹಿವಾಟುಗಳು ಇವರಿಗೆ ಇದೆ. ಒಂದು ದಿನದ ಇನ್ಕಮ್ ಎಷ್ಟೋ ಕೋಟಿಗಳಿವೆ. ನಮ್ಮ ಹತ್ತಿರದ ಊರು ಕೇರಳದವರಿವರು. ಮಾಷಾ ಅಲ್ಲಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದವರಾಗಿದ್ದಾರೆ ಇವರು. ಇಷ್ಟೆಲ್ಲ ಇದ್ರೂ ಕೂಡ ಅಹಂಕಾರ ಎಂಬುದು ಒಂದು ಶತಮಾನ ಕೂಡ ಇಲ್ಲದ ವ್ಯಕ್ತಿತ್ವ. ಅವರ ಸ್ಟಾಫ್ ಒಬ್ಬರು ಮರಣ ಹೊಂದಿದ ಸಂದರ್ಭದಲ್ಲಿ ಅವರು ತೋರಿಸಿದ ಪ್ರೀತಿ ಹಾಗೂ ಕರುಣೆಯ ಒಂದು ಕಥೆ ಇದೆ, ಕೇಳಿ. ಯೂಸುಫ್ ಅಲಿ ಇವರ ಕಂಪನಿಯಲ್ಲಿ ಅದೆಷ್ಟೋ ಜನರಿಗೆ ಉದ್ಯೋಗ ನೀಡಿದ್ದಾರೆ. ಸಾವಿರಾರು ಜನ ಇವರ ಅಡಿಯಲ್ಲಿ ಕೆಲಸ ಮಾಡಲು ಪ್ರತಿಯೊಬ್ಬರು ಮುಂದೆ ಬರ್ತಾರೆ. ಕಾರಣ, ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ. ಪ್ರೀತಿ, ವಿಶ್ವಾಸ, ಅದೇ ರೀತಿ ಸಹಕಾರ ಎಲ್ಲವೂ ಧಾರಾಳವಾಗಿ ನೀಡುವವರಾಗಿದ್ದಾರೆ ಇವರು. ಏನಾದರೂ ಕಷ್ಟ ಬಂದರೆ ಅದು ತನ್ನದೇ ಕಷ್ಟ, ನಿಮ್ಮ ಜೊತೆ ನಾವಿದ್ದೇನೆ ಎಂದು ಭರವಸೆ, ಧೈರ್ಯವನ್ನು ಕೂಡ ನೀಡ್ತಾರೆ. Really great. ರೀಸೆಂಟಾಗಿ ಒಂದು ಹೈಪರ್ ಮಾರ್ಕೆಟ್ನಲ್ಲಿ ಉದ್ಯೋಗ ಮಾಡ್ತಿದ್ದಂತಹ ಒಂದು ಸೂಪರ್ವೈಸರ್ ಹಾರ್ಟ್ ಅಟ್ಯಾಕ್ನಿಂದ ಮರಣ ಹೊಂದುತ್ತಾರೆ. ಇದು ಕೇಳಿದ ಯೂಸುಫ್ ಅಲಿ ತನ್ನ ಎಲ್ಲ ಬ್ಯುಸಿ ಶೆಡ್ಯೂಲ್ಗಳನ್ನು ದೂರವಿರಿಸಿ ಸೈಡ್ಗೆ ಹಾಕಿ ಮೈಯತ್ ಬಳಿ ಬರ್ತಾರೆ. ಕುಟುಂಬಕ್ಕೆ ಮಾತಿನ ಮೂಲಕ ಸಾಂತ್ವನವನ್ನು ನೀಡ್ತಾರೆ. ಮಾತ್ರವಲ್ಲ, ಮೈಯತ್ ನಮಾಜಿಗೆ ಸ್ವತಃ ಇವರೇ ಇಮಾಮತ್ ನಿಲ್ತಾರೆ. ತನ್ನ ನಾರ್ಮಲ್ ಒಬ್ಬ ಸ್ಟಾಫ್ಗೆ ನೀಡಿದಂತಹ ಗೌರವವಿದು. ಇಸ್ಲಾಂ ಇದೇ ಹೇಳುವಂಥದ್ದು, ನೀವೆಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ನಿಮ್ಮ ಜೊತೆ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನು ಮರಿಬಾರ್ದು. ಆದರೆ ನಾವೇನ್ ಮಾಡ್ತೀವಿ? ಅವರ ಕುರಿತು ಚಿಂತೆ ನಮಗಿಲ್ಲ. ಅವರು ಯಾರು, ಎಲ್ಲಿಯವರು, ಹೇಗೆ ಜೀವನ ಇದೆ, ಲೈಫನ್ನು ಹೇಗೆ ಲೀಡ್ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಕ್ಯಾರೇ ನಮಗಿಲ್ಲ. ಒಂದು ನೆನಪಿನಲ್ಲಿಡಬೇಕು, ಅವರ ಪರಿಶ್ರಮದಿಂದ ಇವತ್ತು ನಾವು ಧನಿಯಾಗಿದ್ದೇವೆ. ತನ್ನ ಕೆಳಗೆ ಉದ್ಯೋಗ ಮಾಡುವಂತಹ ವ್ಯಕ್ತಿಗಳ ಜೊತೆ ನಿಲ್ಲುವುದು ತನ್ನ ಕರ್ತವ್ಯವಾಗಿದೆ ಎಂದು ಎಲ್ರಿಗೂ ತೋರಿಸಿ ಮಾದರಿಯಾಗಿದ್ದಾರೆ ಯೂಸುಫ್ ಅಲಿ. ಈ ವ್ಯಕ್ತಿಯ ವಿಶಾಲ ಮನಸ್ಸಿನ ಇನ್ನಿತರ ಹಲವಾರು ಘಟನೆಗಳಿವೆ. ಅಲ್ಲಾಹನು ಅವರನ್ನು ಹಾಗೂ ನಮ್ಮನ್ನು ಕಾಪಾಡಲಿ. ದೀರ್ಘಾಯುಷ್ಯ ಹಾಗೂ ಆಯುಸ್ಸನ್ನು ಅಲ್ಲಾಹನು ನೀಡಿ ಅನುಗ್ರಹಿಸಲಿ ಎಂದು ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.